ಯಾವುದೇ ರೀತಿಯಲ್ಲೂ ಕೂಡ ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ನೇಮಕಾತಿಗಳಾಗಬೇಕು. ಆದರೆ ಅದನ್ನು ಮೀರಿ ಅಲ್ಲಿ ನೇಮಕಾತಿಗಳಾಗ್ತಾ ಇದೆ. ಅವೆಲ್ಲವೂ ಕೂಡ ಮೂಲಭೂತವಾಗಿ ಹಣ ಮಾಡುವ ಒಂದು ದಂಧೆ ಆಗಿದೆ. ಇದನ್ನು ತಡೆಗಟ್ಟದೆ ಹೋದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮುಚ್ಚುವ ಸ್ಥಿತಿಗೆ ಬರ್ತದೆ ಅಂತ. ತಿಳಿದಿರುವ ಹಾಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ವಯಸ್ಸಿನ ಅಂತರವಿಲ್ಲದೆ ವಿದ್ಯಾರ್ಜನೆಗೆ ಮತ್ತು ಪದವಿಯನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡುವಂಥ ದಿಕ್ಕಿನಲ್ಲಿ ಸ್ಥಾಪಿತವಾದಂಥದ್ದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ. ಆದರೆ ಅದು ಇವತ್ತು ಯಾವ ಹಂತಕ್ಕೆ ತಲುಪಿದೆ ಅನ್ನೋದು ಕೂಡ ಅದೇನು ಹೇಳಬೇಕಾದ್ದೇನೆ, ಅದು ಎಲ್ಲವೂ ಕೂಡ ಬಹಿರಂಗವಾಗಿದೆ. ಅಲ್ಲಿ ಕಟ್ಟಡಗಳನ್ನು ಕಟ್ಟುವುದು, ಅನಗತ್ಯ ನೇಮಕಾತಿಗಳನ್ನು ಮಾಡೋದು, ಅದರ ಮೂಲಕ ಭ್ರಷ್ಟಾಚಾರ ಅಲ್ಲಿ ತಾಂಡವ ಆಡ್ತಾ ಇದೆ. ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕಾದಂಥ ಸಂದರ್ಭದಲ್ಲಿ ಅಲ್ಲಿ ಅನಗತ್ಯವಾದಂಥ ಈ ಎಲ್ಲವನ್ನೂ ಕೂಡ ಸೃಷ್ಟಿ ಮಾಡುವಂಥ ಒಂದು ತಾಣವಾಗಿದೆ ಮುಕ್ತ ವಿಶ್ವವಿದ್ಯಾನಿಲಯ. ಈಗಾಗಲೇ ಅದರ ಬಗ್ಗೆ ಅನೇಕ ಈ ಹಿಂದೆ ಇದ್ದಂಥ ಎಲ್ಲ ಕುಲಪತಿಗಳಿಗೂ ಕೂಡ ತನಿಖೆಗೆ ಅದು ಆಗ್ರಹ ಆಗಿದ್ದರೂ ಕೂಡ ಯಾವುದೇ ರೀತಿಯ ಎಗ್ಗಿಲ್ಲದೆ ನಿರಂತರವಾಗಿ ಕೃತ್ಯಗಳು ನಡೀತಾ ಇದೆ. ಅದಕ್ಕಾಗಿ ಇವತ್ತು ದೇವರಾಜ ಅರಸು ಪ್ರತಿಮೆ ಪ್ರತಿಷ್ಠಾಪನಾ ಸಮಿತಿ ಒಂದು ಪೋಸ್ಟ್ ಕಾರ್ಡ್ ಚಳುವಳಿಯನ್ನು ಹಮ್ಮಿಕೊಂಡಿದೆ. ಅದರ ಮೂಲಕ ನಮ್ಮ ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ಉನ್ನತ ಶಿಕ್ಷಣ ಸಚಿವರಿಗೆ ಅವರ ಗಮನವನ್ನು ಸೆಳೆಯುವಂಥ ಮತ್ತು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯವನ್ನು ಅದನ್ನು ರಕ್ಷಣೆ ಮಾಡಬೇಕು ಮತ್ತು ಅದು ಏನು ತಪ್ಪು ದಾರಿಗೆ ಹೋಗ್ತಾ ಇದೆ ಅದು ಸರಿದಾರಿಗೆ ಮಾಡಬೇಕು ಅಂತೇಳಿ ಇವತ್ತು ನಾವಿಲ್ಲಿ ಪೋಸ್ಟ್ ಕಾರ್ಡ್ ಚಳುವಳಿಯ ಮೂಲಕ ನಾವು ಹಕ್ಕೊತ್ತಾಯ ಅಂತ ಮಾಡ್ತಾ ಇದ್ದೇವೆ. ಏನಲ್ಲಿ ಇವತ್ತಾಗ್ತಾ ಇರುವಂಥ ಅನೈತಿಕವಾಗಿ, ಅಂದರೆ ಅದು ನೈತಿಕ ಅಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ನೇಮಕಾತಿಗಳಾಗಬೇಕು. ಆದರೆ ಅದನ್ನು ಮೀರಿ ಅಲ್ಲಿ ನೇಮಕಾತಿಗಳಾಗ್ತಾ ಇದೆ. ಅವೆಲ್ಲವೂ ಕೂಡ ಮೂಲಭೂತವಾಗಿ ಹಣ ಮಾಡುವ ಒಂದು ದಂಧೆ ಆಗಿದೆ. ಅದಕ್ಕೋಸ್ಕರ ಅದಕ್ಕೆ ಕಡಿವಾಣ ಹಾಕಬೇಕು ಮತ್ತು ಅಲ್ಲಿ ಉನ್ನತ ಶಿಕ್ಷಣವನ್ನು ಕೊಡುವಂಥ ದಿಕ್ಕಿನಲ್ಲಿ ಏನು ಮುಕ್ತ ವಿಶ್ವವಿದ್ಯಾನಿಲಯದ ಹಿಂದಿನ ಕುಲಪತಿಗಳ ಆಶಯವಾಗಿತ್ತು, ಏನು ಅದನ್ನು ಸ್ಥಾಪನೆ ಮಾಡಿದಾಗ ಇದ್ದಂಥ ಅದ್ರ ಬಗ್ಗೆ ಏನು ಅದಕ್ಕೆ ಅದ್ರ ಬಗ್ಗೆ ಆಲೋಚನೆಯನ್ನು ಇಟ್ಕೊಂಡಿದ್ರು, ಅದು ಈ ಸಂದರ್ಭದಲ್ಲಿ ಅದು ಆಗಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ದೇವರಾಜ ಅರಸು ಪ್ರತಿಮೆ ಪ್ರತಿಷ್ಠಾನ ಸಮಿತಿ ಈ ಒಂದು ಪೋಸ್ಟ್ ಕಾರ್ಡ್ ಚಳುವಳಿಯನ್ನು ಅವತ್ತು ಹಮ್ಮಿಕೊಂಡಿದೆ. ಇದು ಎಲ್ಲರಿಗೂ ಕೂಡ, ಅಂದರೆ ರಾಜ್ಯ ಮಟ್ಟದ ಅದು ಮಂತ್ರಿಗಳಿಗಿರ್ಬೋದು, ಕುಲಾಧಿಪತಿಗಳಾಗಿರುವಂಥ ರಾಜ್ಯಪಾಲರಿಗಿರ್ಬೋದು ಮುಟ್ಟಬೇಕು ಅನ್ನುವಂಥ ಆಶಯವನ್ನು ಇಟ್ಕೊಂಡು ಇವತ್ತು ನಾವಿಲ್ಲಿ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಈ ಹೋರಾಟಗಳು ಮುಂದುವರಿಯುತ್ತೆ. ಈ ಸಂದರ್ಭದಲ್ಲಿ ಅಲ್ಲಿ ಏನು ಪ್ರತಿ ತಿಂಗಳು ಕೂಡ 8 ಕೋಟಿ ರೂಪಾಯಿಗಳಷ್ಟು ಅಲ್ಲಿಯ ವೇತನಕ್ಕೆ ಹೋಗ್ತಾ ಇದೆ. ಅಂದರೆ ವರ್ಷಕ್ಕೆ 96 ಕೋಟಿ ರೂಪಾಯಿಗಳು ಅಲ್ಲಿ ಆದಾಯವಿಲ್ಲದೆ ಇಷ್ಟೆಲ್ಲವೂ ಕೂಡ ಅದು ಅನಗತ್ಯವಾಗಿ ಇದು ಪೋಲಾಗ್ತಾ ಇದೆ. ಇದನ್ನು ತಡೆಗಟ್ಟದೆ ಹೋದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮುಚ್ಚುವ ಸ್ಥಿತಿಗೆ ಬರ್ತದೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಈ ಹೋರಾಟವನ್ನು ಇವತ್ತು ನಮ್ಮ ಮಾಜಿ ಮಹಾಪೌರರಾದ ಪುರುಷೋತ್ತಮ್ರವರು, ನಮ್ಮ ದೇವರಾಜ ಅರಸು ಪ್ರತಿಮೆ ಪ್ರತಿಷ್ಠಾನದ ಜಾಕೀರ್ ಹುಸೇನ್ರವರು, ಪವನ್ ರವರು, ರದೀವುಲ್ಲಾರವರು, ನಾವೆಲ್ಲರೂ ಕೂಡ ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಸರ್, ಇದ್ರ ಹೊಣೆನ ಯಾರ ಮೇಲೆ ಹಾಕ್ತಾ ಇದ್ದೀವಿ? ಸರ್ಕಾರದ ವೈಫಲ್ಯ ಅನ್ನಿಸ್ತಾ ಇಲ್ವಾ? ಯಾಕಂದ್ರೆ ಮುಖ್ಯಮಂತ್ರಿಗಳು ತವರು ಜಿಲ್ಲೆ, ಉನ್ನತ ಶಿಕ್ಷಣ ಇದ್ದಾರೆ,
ಖಂಡಿತ ಇದನ್ನೆಲ್ಲ ಗಮನಿಸಬೇಕು. ಇದು ಎಲ್ಲವೂ ಕೂಡ ಈ ಕಾಲದಲ್ಲಿ ಅಷ್ಟೇ ಅಲ್ಲ, ಇದು ಎಲ್ಲ ಕಾಲಕ್ಕೂ ಕೂಡ ಎಲ್ಲ ಯಾರ್ಯಾರು ಬರ್ತಾರೆ ಅಲ್ಲಿ ಕುಲಪತಿಗಳು, ಅವ್ರು ಬಂದಾಗಲೆಲ್ಲವೂ ಕೂಡ ಈ ರೀತಿಯ ನಡೀತಾ ಇದೆ.
ಸರ್ಕಾರ ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದೆ ಅಂತ ಸರ್?
ಅದನ್ನೇ ಅದರ ಗಮನ ಸೆಳೆಯಬೇಕು, ಅದಕ್ಕೆ ಹೋರಾಟವನ್ನು ಮಾಡಬೇಕು. ಆ ಮೂಲಕ ಇವತ್ತೇನು ಬಜೆಟ್ ಮಂಡನೆ ಆಗ್ತಾ ಇದೆ, ಈ ಸಂದರ್ಭದಲ್ಲಿ ಈ ಬಜೆಟ್ನಲ್ಲೂ ಕೂಡ ಇಂತಹ ಒಂದು ಏನು ಅನೈತಿಕವಾಗಿ ಅನಗತ್ಯವಾಗಿ ನಡೀತಾ ಇರುವಂಥ ಎಲ್ಲವನ್ನೂ ಕೂಡ ಖಂಡಿಸಬೇಕು, ಇದ್ರ ಬಗ್ಗೆ ಸೂಕ್ತವಾದ ತನಿಖೆ ನಡೆಸಬೇಕು ಅನ್ನೋದನ್ನೇ ನಮ್ಮೆಲ್ಲರ ಆಗ್ರಹ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.